ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜಾರಿಯಾಗಲಿ, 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 ಜಾರಿಯಾಗಲಿ.
ನನ್ನ ಹೆಸರು ಎಸ್ ಆರ್ ರಂಗನಾಥ್ ಅಂತೇಳಿ, ಮಾದಿಗ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈ ದಿನ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾಲ್ನಡಿಗೆ ಜಾಥಾನ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಮನೆವರೆಗೂ ಕಾಲ್ನಡಿಗೆ ಜಾಥಾನ ಅಧಿಕೃತವಾಗಿ ಪ್ರಾರಂಭ ಮಾಡ್ತಿದ್ವಿ. ನಾವು ಯಾವ ವಿಚಾರಕ್ಕೆ ಪ್ರಾರಂಭ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಈ ಹಿಂದಗಡೆ ಪ್ರೆಸ್ ನೋಟು ಅಥವಾ ಡಿಜಿಟಲ್ ಮೀಡಿಯಾ ಮುಖಾಂತರ ನಾವು ಬಹಿರಂಗಪಡಿಸಿದ್ವಿ. ಮತ್ತೊಮ್ಮೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಯಥಾವತ್ತಾಗಿ ಒಳ ಮೀಸಲಾತಿನ ಈ ರಾಜ್ಯ ಸರ್ಕಾರ ಏನು ಸುಪ್ರೀಂ ಕೋರ್ಟು ಒಂದು ಏನು ಹೇಳಿದೆ ರಾಜ್ಯ ಸರ್ಕಾರಕ್ಕೆ, ಆ ಒಂದು ಒಳ ಮೀಸಲಾತಿನ ಶಿಫಾರಸು ಮಾಡೋದು ಅಥವಾ ಅಂಗೀಕಾರ ಮಾಡೋದನ್ನ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳ್ಬಿಟ್ಟು ಏನು ಸುಪ್ರೀಂ ಕೋರ್ಟ್ ಹೇಳಿದೆ, ಅದ್ರ ಪ್ರಕಾರ ಯಥಾವತ್ತಾಗಿ ಒಳ ಮೀಸಲಾತಿನ ಜಾರಿ ಮಾಡಬೇಕು. ಜಾರಿ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಬೇರೆ ಬೇರೆ ಜಿಲ್ಲೆಯಲ್ಲಿ ತಾಲೂಕು ಲೆವೆಲಲ್ಲಿ ಹೋರಾಟಗಳು ಸ್ಟಾರ್ಟ್ ಆಗಿವೆ. ಇಡೀ ರಾಜ್ಯದ ಮಾದಿಗರು ಬೆಂಗಳೂರಿಗೆ ಬಂದರೆ ಸಿದ್ದರಾಮಯ್ಯನ ತುಂಬ ಕೆಟ್ಟ ಕೆಟ್ಟ ದಿನಗಳು ಸಿದ್ದರಾಮಯ್ಯವ್ರ ಮುಂದೆ ಕಾಣಬೇಕಾಗುತ್ತೆ. ಈ ಸಮಾಜ ತಿರುಗಿ ಬಿದ್ದರೆ ಏನಾಗುತ್ತೆ ಅನ್ನೋದನ್ನ ಸಿದ್ದರಾಮಯ್ಯವ್ರನ್ನು ಅರ್ಥ ಮಾಡ್ಕೋಬೇಕು. ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಮನವಿನ ಸ್ವೀಕಾರ ಮಾಡಲಿಲ್ಲ ಅಂದರೆ ನಾವು ಮನೆನ ಮುತ್ತಿಗೆನೇ ಹಾಕೋದು. ನಮ್ಮ ಮನವಿನ ಅವ್ರ ಕಚೇರಿಗೆ ಬಂದು ಸ್ವೀಕಾರ ಮಾಡಿದ್ರೆ ನಾವು ಶಾಂತಿಯುತವಾಗಿ ನಮ್ಮ ಮನವಿನ ಕೊಟ್ಟು ಅವ್ರೇನು ಹೇಳ್ತಾರೆ ತಿಳ್ಕೊಂಬರ್ತೀವಿ. ಒಂದು ವೇಳೆ ಬರ್ದೆ ನಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಾವು ಪರಮೇಶ್ವರ್ ಅವರ ಮನೆಗೆ ಮುತ್ತಿಗೆ ಹಾಕಂತ ಕೆಲಸ. ಪರಮೇಶ್ವರ್ ಮನೆಗೆ ಯಾಕೆ ಮುತ್ತಿಗೆ ಹಾಕ್ತಿದೀವಿ ಅಂದರೆ, ಪರಮೇಶ್ವರ್ ಅವರು ಪ್ರತಿ ಸಾರಿ ಮಾದಿಗರು ಒಂದು ಪ್ರಶ್ನೆ ಮಾಡ್ತಾರೆ ಚುನಾವಣೆಯಲ್ಲಿ, ಸರ್ ಒಳ ಮೀಸಲಾತಿನ ಜಾರಿ ಮಾಡಿ, ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಬೇಕಾದ್ರೆ ನಿಮ್ಮ ಹತ್ರ ಮೀಡಿಯಾದ ಹತ್ರ ಕ್ಲಿಪ್ಗಳಿದ್ದಾವೆ, ಅವ್ರ ಸ್ಟೇಟ್ಮೆಂಟ್ಗಳಿದ್ದಾವೆ ನೋಡಿ. ಪರಮೇಶ್ವರ್ ಅವರು ಏನು ಪ್ರಣಾಳಿಕೆ ಅಧ್ಯಕ್ಷರಾಗಿರ್ತಾರೆ, ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ಇದೆ, ಅವ್ರೇನ ಮರ್ತಿದ್ರೆ ಬೇಕಾದ್ರೆ ಅದನ್ನ ತೆಗೆದು ಪರಮೇಶ್ವರ್ ಅವ್ರಿಗೆ ನಾವು ಪರಮೇಶ್ವರ್ ಅವ್ರನ್ನೇ ಯಾಕೆ ಈ ವಿಚಾರವಾಗಿ ತಗೊಂತಿದ್ದು ಜಿಲ್ಲಾ ಉಸ್ತುವಾರಿ ಮಂತ್ರಿ, ಆಮೇಲೆ ದಲಿತ ಸಮುದಾಯದ ನಾಯಕ, ಈ ಭಾಗದ ಪ್ರಭಾವಿ ನಾಯಕ, ತುಮಕೂರು ಜಿಲ್ಲೆಯ ಪ್ರಭಾವಿ ನಾಯಕ, ಅವರು ಗೃಹ ಮಂತ್ರಿ ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ಅಲ್ಲ, ಈ ಜಿಲ್ಲೆಯ ಪ್ರಭಾವಿ ಮಂತ್ರಿ. ಒಳ ಮೀಸಲಾತಿ ಬರೀ ಮಾದಿಗರಿಗೆಲ್ಲ ಒಲೆರಿಗೂ ಸೇರುತ್ತೆ. ದಯವಿಟ್ಟು ಎಡ ಬಲ ಅಂದೆ ಒಳ ಮೀಸಲಾತಿನ ಈ ರಾಜ್ಯ ಸರ್ಕಾರ ಒಪ್ಕೊಂಡು ಜಾರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒತ್ತಡ ಹಾಕಂತ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಖಾಂತರ
ನಾವು ಕೇಳ್ತಾ ನೇರ ಪ್ರಶ್ನೆ, ಈಗ ಮುಖ್ಯಮಂತ್ರಿಗಳು ಮಾಡ್ಬೇಕಿತ್ತು, ಮುಖ್ಯಮಂತ್ರಿಗಳು ಮನೆಗಳಿಗೆ ಹೋಗ್ಬೇಕಿತ್ತಲ್ಲ, ಅವ್ರ ಮನೆಗೆ ಮುಖ್ಯ ಹಾಕೋದಾಯ್ತು, ಯಾಕೆ ಪರಮೇಶ್ವರ್ ಮನೆಗೆ ಹಾಕ್ತಿದ್ರ?
ನೋಡ್ರಿ,
ಒಳಾಂತರ ಏನು ನಿಮ್ಮಲ್ಲಿ ಇದೆಯಾ, ವೈಷಮ್ಯ ಇದೆಯಾ ಅಂತ?
ನಾವು ಈಗಾಗಲೇ ಒಂದು 2-3 ನಮ್ಮ ಹಿರಿಯ ಹೋರಾಟಗಾರರಿಂದ ನಮ್ಮವರೆಗೂ 2018ರಲ್ಲಿ ಇದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ತಾರೆ. 580 ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ಕೊಂಡು ಬಂದಿರ್ತೀವಿ. ಸಿದ್ದರಾಮಯ್ಯ ಅವ್ರಿಗೆ ಬೇರೆ ಬೇರೆ ಸಮಾಜ ಕಿವಿಂಡುತ್ತೆ ಆ ಟೈಮಲ್ಲಿ ಸಿದ್ದರಾಮಯ್ಯವ್ರು ಸುಮ್ಮನಾಗ್ತಾರೆ. ಇದೇ ನಮ್ಮ ಕ್ಷೇತ್ರದ ಶಾಸಕರು ಉಪಸಮಿತಿಗೆ ಅಧ್ಯಕ್ಷ ಆಗಿರ್ತಾರೆ. ನಾವು ಸಿದ್ದರಾಮಯ್ಯವ್ರಿಗೂ ಕೇಳಿದ್ದಾಗತ್ತೆ, ಬೇರೆ ಬೇರೆ ಸಮಾಜದ ಮುಖಂಡರುಗಳಿಗೂ ಕೇಳಿದ್ದಾಗತ್ತೆ, ಜೊತೆಗೆ ಬೇರೆ ಬೇರೆ ಶಾಸಕರು ಸಮಾಜದ ಶಾಸಕರು ಕೇಳಿದಾಗತ್ತೆ. ಸಿದ್ದರಾಮಯ್ಯ ಅವ್ರಿಗೆ ಮುಂದಿನ ದಿನಗಳಲ್ಲಿ ನವೆಂಬರ್ ಡಿಸೆಂಬರಲ್ಲಿ ಒಳ್ಳೆ ಟಾನಿಕ್ ಕೊಡ್ತದೆ ಮಾದಿಗ ಸಮಾಜ. ಅಷ್ಟರೊಳಗೆ ಸಿದ್ದರಾಮಯ್ಯ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಸಿದ್ದರಾಮಯ್ಯನ ಮಂತಕ್ಕೆ ಹೋಗ್ದಂಗೆ ಪರಮೇಶ್ವರ್ ಯಾಕೆ ಮಂತಕ್ಕೆ ಯಾಕೆ ಹೋಗ್ತಿದ್ರು ಅಂದರೆ, ನಮ್ಮ ಜಿಲ್ಲೆಯಿಂದ 11 ಶಾಸಕರು ಬರ್ತಾರೆ. ಅದರಲ್ಲಿ ಇವಾಗ ಇವರು ಪ್ರಭಾವಿ ಮಂತ್ರಿ ಮತ್ತು ಜಿಲ್ಲಾ ಉಸ್ತುವಾರಿ ಹಾಗಾಗ್ಬಿಟ್ಟು ಅವ್ರ ಮನೆ ಹತ್ರನೇ ಹೋಗ್ತದೆ.
ರಂಗನಾಮ ಅಂತ ವಕೀಲರು, ನಿಮಗೆಲ್ಲ ಗೊತ್ತೇ ಇದೆ, 30 ವರ್ಷಗಳ ಹೋರಾಟ ಇದು, ಕೇವಲ ಒಂದು ದಿನ ಎರಡು ದಿನದ ಹೋರಾಟ ಅಲ್ಲ. ಮತ್ತು ಈ ದೇಶದ ಒಳಗಡೆ, ಈ ರಾಜ್ಯದ ಒಳಗಡೆ ಅತ್ಯಂತ ದಲಿತ ಸಮುದಾಯದಲ್ಲೇ ದೊಡ್ಡ ಸಮುದಾಯ, ದೊಡ್ಡ ವೋಟ್ ಬ್ಯಾಂಕನ್ನು ಹೊಂದಿರುವಂತಹ ಸಮುದಾಯ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದು ಹಿಂದೆ ಉಳಿದಿದೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮಗೆ ಏನು ತುಮಕೂರು ಜಿಲ್ಲೆ ಎರಡು ಮೀಸಲು ಕ್ಷೇತ್ರಗಳಿದೆ, ಆ ತುಮಕೂರು ಮೀಸಲು ಕ್ಷೇತ್ರಗಳಲ್ಲಿ ನಾವು ಗೆಲ್ಲಕ್ಕಾಗ್ತಾ ಇಲ್ಲ. ಕಾರಣ ಏನಂದ್ರೆ ಟಚಬಲ್ ಎಸ್ಸಿನ ತಂದಾಕಿರೋದು ಮತ್ತೆ ಒಳ ಮೀಸಲಾತಿ ಆಗದಿರೋದು. ಜನ ಏನ್ ಹೇಳ್ತಾ ಇದ್ದಾರೆ, ಒಳ ಮೀಸಲಾತಿ ಜಾರಿ ಆದ್ರೆ ರಾಜಕೀಯಕ್ಕೆ ಅಪ್ಲೈ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜಕೀಯಕ್ಕೆ ಅಪ್ಲೈ ಆಗಲ್ಲ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಇಂಪ್ಲಿಮೆಂಟ್ ಆದ್ರೆ ನೀವು ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ಈಗ 100 ಜನ KAS ಅಧಿಕಾರಿಗಳು ಅಪಾಯಿಂಟ್ಮೆಂಟ್ ಆಗ್ತಾರೆ ಅಂದ್ರೆ ಅದರಲ್ಲಿ ನಮಗೆ ಈಗ ಕೊಟ್ಟಿರೋ ವರದಿಗಳ ಪ್ರಕಾರ 7 ಜನ KAS ಅಧಿಕಾರಿಗಳು ಹೊರಬರ್ತಾರೆ. ಒಂದು 100 ಜನ DYSP ಬರ್ತಾರೆ ಅಂದ್ರೆ ಆದ್ರೆ 6 ಜನ ಪರ್ಫೆಕ್ಟ್ ನಮ್ಮರಿಗೆ ಮಾದಿಗರಿಗೆ ಸಿಗುತ್ತೆ. ಅದಾದ್ಮೇಲೆ ಜನರಲ್ ಮೆರಿಟ್ ಅಲ್ಲಿ ಸೆಲೆಕ್ಟ್ ಆಗೋ ಪೋಸ್ಟ್ಗಳು ಬೇರೆ ಬರುತ್ತೆ. ಈಗ ನಮಗೆ ಒಂದು ರಿಕ್ರೂಟ್ಮೆಂಟ್ ಕಾಲ ಆದ್ರೆ ಎಲ್ಲ ಹೋಗಿ ಕಳೆದು ಅವನು ಮೀಸಲಾತಿಯಲ್ಲಿ ಹೋಗಿ ದುಡ್ಡು ಕೊಟ್ಟು ಏನೇನು ಇತರೆ ಎಲ್ಲ ಸರ್ಕಸ್ ಇದೆ, ಅದ್ರ ಮಧ್ಯೆ ಒಂದು ಎರಡು ಸಿಗ್ತಾ ಇದೆ. ಆದ್ರೆ ಈಗ ನಮಗೆ ಇದು ವರದಿ ಜಾರಿ ಆದ್ರೆ ಒಂದು ವರ್ಷಕ್ಕೆ ಎಷ್ಟು ಎಂಪ್ಲಾಯ್ಮೆಂಟ್ ಬೀಳುತ್ತೆ, ಅದರಲ್ಲಿ ಜಾರಿ ಆಗುತ್ತೆ. ಹಂಗಾಗಿ ಒಳ ಮೀಸಲಾತಿ ಜಾರಿ ಆಗ್ಬೇಕು.
ಕುಮಾರ್ ಅಂತ ಬೆಲ್ಲದ ಮಡು ದಲಿತ ಮುಖಂಡ. ನಾನು ಈ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮತ್ತು ಕಾನೂನು ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಏನು ಎಚ್ಚರಿಕೆಯನ್ನು ಮಾತುಗಳು ಹೇಳ್ತಾ ಇದ್ದೀನಿ ಅಂತಂದರೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ಮೇಲೆ ನೀವು ಇದು ಇಷ್ಟು ವರ್ಷಗಳು ಏನು ಹೇಳ್ಕೊಂಬಂದ್ರಿ, ಯಾವುದೋ ಕೇಸ್ ಇದೆ, ಅಡ್ಡ ಇದೆ, ಮಾಡೋಕ್ಕೆ ಬರಲ್ಲ, ಆ ಸುಪ್ರೀಂ ಕೋರ್ಟ್ ಆದೇಶ ಆದರೆ ನಾನು ಮಾಡ್ತೀನಿ ಅಂತ ನೀವು ಹೇಳ್ಕೊಂಬಂದ್ರಿ. ಅದಕ್ಕೆ ಮುಂಚೆ ನಿಮ್ಮ ಭಾಗ್ಯಗಳಿಗೆ ಏನು ನೀವು ಭಾಗ್ಯಗಳು ಅಂತ ಕೊಟ್ಟರು ಜನಗಳಿಗೆ ಓಟ್ ಹಾಕೋ ಅಂತ ಓಟನ್ನ ಕಸಿಯ ಅಂತ ನೀವು ಮೋಸ ಮಾಡ್ತಾ ಒಂದು ಭಾಗ್ಯಗಳ ಕೊಟ್ರಿ. ಆರನೇ ಭಾಗ್ಯನೇ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ನೀವು ಹೇಳಿದ್ದೀರಾ. ಐದು ಭಾಗ್ಯಗಳನ್ನ ಮಾತ್ರ ನೀವು ಮೋಸ ಮಾಡಿ ಕೊಟ್ಕೊಂಡ್ಬಂದ್ರಿ. ಬಟ್ ಆರನೇ ಬಗ್ಗೆ ಯಾವುದು? ಒಳ ಮೀಸಲಾತಿ ಜಾರಿ ಮಾಡೋದು. ನೀವು ಯಾಕೆ ಕೊಡ್ತಾ ಇಲ್ಲ? ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಮೇಲೆ ನೀವು ಕೊಟ್ಟಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಕಂಟೆಂಪ್ಟ್ ಆಫ್ ಆಗ್ತದೆ. ದಯಮಾಡಿ ಇದನ್ನ ಯಾರಾದರೂ ಕೈಗೆತ್ಕೊಂಡು, ಯಾರಾದ್ರೇನು ನಮ್ಮ ದಲಿತ ಸಂಘಟನೆ ಕೈಗೆತ್ಕೊಂಡು ಕೋರ್ಟ್ಗೆ ಹೋಗಿದ್ದೀವಿ ಅಂದ್ರೆ ಇಡೀ ನಿಮ್ಮ ಗೌರ್ಮೆಂಟ್ ಅಬಾಲಿಷ್ ಆಗೋಂಥದ್ದು ಎಚ್ಚರಿಕೆ ಇದೆ. ನಿಮ್ಗೆ ನಿಮ್ಮ ಗಮನಕ್ಕೆ ಇಷ್ಟ ಇಲ್ಲ ನಾವು ಹೇಳಕ್ಕೆ ಇಷ್ಟಪಡೋದು. ಇದು ನಿಮಗೆ ಕೊನೆ ಮಾತು, ಕೊನೆ ಸೂಚನೆ, ಕೊನೆ ಎಚ್ಚರಿಕೆ. ನಾವು ತುಮಕೂರುವರೆಗೂ ಪಾದಯಾತ್ರೆ ನಡೆದು ನಿಮ್ಮ ಮನೆ ಮುತ್ತಿಗೆ ಹಾಕೋರೊಳಗಾಗಿ ನೀವು ಬಂದು ನಮ್ಮನ್ನ ಭೇಟಿ ಮಾಡಿ ನಾನು ಜಾರಿ ಮಾಡಿಸ್ತೀನಿ, ಜಾರಿ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಬಾಯಲ್ಲಿ ನೀವು ಹೇಳ್ಸಿಲ್ಲ ಅಂತಂದ್ರೆ ನೀವು ಮುಂದೆ ನೋಡಿ ನೀಲಿ ಶಾಲ್ಗಳೆಲ್ಲ ಹೋಗಿ ಈ ರೆಡ್ ಶಾಲ್ ಆಗಿ ಕ್ರಾಂತಿಗಿಳಿಯೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀವಿ, ಸುಪ್ರೀಂ ಕೋರ್ಟ್ ಆದೇಶ ಯಥಾವತ್ತು ಜಾರಿ ಆಗಲೇಬೇಕು, ಜಾರಿ ಆಗ್ಬೇಕು ಅಂತ ಹೇಳಿ ಎಲ್ಲರೂ. ಸುಪ್ರೀಂ ಕೋರ್ಟ್ ಆದೇಶ ಯಥಾವತ್ ಜಾರಿ ಆಗ್ಬೇಕು. ಸುಪ್ರೀಂ ಕೋರ್ಟ್ ಆದೇಶ ಒಳ ಮೀಸಲಾತಿ ಎಜೆ ಸದಸ್ಯ ಆಯೋಗ.